ಆಹಾರ ಸಚಿವ KH Muniyappa ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ, ಮತದಾನವನ್ನ ಮಾಡಿದ್ದಾರೆ. ಎಸ್, Kolar ಜಿಲ್ಲೆಯ ಹಾರೋಹಳ್ಳಿಯಲ್ಲಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡಿದ್ದಾರೆ KH Muniyappa ಮತ್ತು ಪತ್ನಿ ನಾಗರತ್ನ ಬಂದು ಮತವನ್ನು ಚಲಾಯಿಸಿದ್ದಾರೆ. ಆಹಾರ ಸಚಿವರಾಗಿರುವಂಥ KH Muniyappa ಅವರಿಂದ ಮತದಾನ ಆಗಿದೆ. ಯಾಕಂದರೆ ಇನ್ಮೇಲೆ ಜಾಸ್ತಿ ಜನ ಬರ್ತಾರೆ, ಯಾಕಂದರೆ 5:30 ಆಯಿತು, ಅಂದರೆ 5:36 ಈಗ. ಸೊ ಇನ್ನು ಅರ್ಧ ಗಂಟೆ ಮಾತ್ರ ಬಾಕಿ ಇದೆ. ಹಾಗಾಗಿ ಆಲ್ಮೋಸ್ಟ್ ಆಲ್ ಈಗ ಜನ ಜಾಸ್ತಿ ಸೇರ್ತಾರೆ. ಸೊ ಈಗ ಬಂದು ಆಹಾರ ಸಚಿವ KH Muniyappa ಅವರು ಕೂಡ ಅವರ ಫ್ಯಾಮಿಲಿ ಜೊತೆಗೆ ಬಂದು ಮತವನ್ನು ಅಥವಾ ತಮ್ಮ ಹಕ್ಕನ್ನು ಚಲಾವಣೆ ಮಾಡಿದ್ದಾರೆ. Kolar ಜಿಲ್ಲೆಯ ಹಾರೋಹಳ್ಳಿಯಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ KH Muniyappa ಮತ್ತು ಪತ್ನಿ ನಾಗರತ್ನ ಅವರಿಂದ ಮತದಾನ ಆಗಿದೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಮತಪೆಟ್ಟಿಗೆ ಹೋಗಿ ಅಲ್ಲಿ ನಿಮ್ಮ ಹಕ್ಕನ್ನು ಅಥವಾ ಅವರ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಸೊ ಆಹಾರ ಸಚಿವ KH Muniyappa ಅವರಿಂದ ಮತದಾನ ಆಗಿದೆ. ಇನ್ನು ಸಮಯ ಇದೆ, ಇನ್ನು 20 ನಿಮಿಷ ಇದೆ.
ನಾಮಿನೇಷನ್ ಆದಾಗ ಬಂದಿದ್ದೀನಿ. ಎಲ್ಲೆಲ್ಲಿ ಅವರು ಸಂದರ್ಭ ಬಂದಾಗ ನನಗೂ ಒಂದು ಎಲ್ಲ ಜವಾಬ್ದಾರಿ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೊಂಡು ಕೂಡ ಬಂದಿದ್ದೀನಿ. ಸುಮಾರು 4-5 ಸಾರಿ ಬಂದು ನಾನು ಪ್ರಚಾರ ಮಾಡಿದ್ದೇನೆ. ಎಲ್ಲ ಕಾಂಗ್ರೆಸ್ ಗೆಲ್ತವೆ.
ಸರ್, ನಿಮ್ಮ ಬೆಂಬಲ
ಅಲ್ಲಿ ಇನ್ನೊಂದು ಕಡೆ ಪ್ರೋಗ್ರಾಮ್ದಲ್ಲಿದ್ದೆ ನಾನು ಆ ದಿನ. ಇಲ್ಲ, ನಮ್ಮ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡಿದ್ವಿ. ಆದ್ದರಿಂದ ಜನರಿಗೆ ಮುಟ್ಟಿದೆ, ಸಾಮಾನ್ಯ ಬಡಬಗ್ಗರಿಗೆ, ರೈತರಿಗೆ ಅನುಕೂಲ ಆಗಿದೆ. ಆದ್ದರಿಂದ ನಾವು ಗೆಲ್ತೇವೆ.
ಸರ್, ಒಂದು ಬಣ್ಣದ ಕೈಯಲ್ಲಿ ಇದ್ದಿದ್ದು ನೀವು ಅಂತ ಹೇಳ್ಬಿಟ್ಟು ಸಾಕಷ್ಟು ಆಕ್ರೋಶವನ್ನ ಓಪನ್ ಆಗಿ ಇದು ಮಾಡಿದ್ರು ಸರ್ ಅವರು.
ಹಾಗೇನಿಲ್ಲ, ಅವ್ರು ಕರೆದಾಗೆಲ್ಲ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಕಾಂಗ್ರೆಸ್ ಪಕ್ಷ ದೊಡ್ಡದು, ಅದಕ್ಕಾಗಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. 30 ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಇದ್ದೆ, 10 ವರ್ಷ ಮಂತ್ರಿ ಇದ್ದೀನಿ, ಕಾರ್ಯಕಾರಿ ಸಮಿತಿಯಲ್ಲಿದ್ದೀನಿ. ಇವೆಲ್ಲ ಸಾಕಷ್ಟು ನಾವು ಅನುಭವ ಪಡೆದಿದ್ದೇವೆ. ಅದರಿಂದ ಪಕ್ಷ ದೊಡ್ಡದು, ಅದರಿಂದ ಪಕ್ಷದ ಕೆಲಸ ಮಾಡಬೇಕು, ಮಾಡಿದ್ದೇನೆ. ಇವತ್ತು Kolar ಆಗಲಿ, ಚಿಕ್ಕಬಳ್ಳಾಪುರ ಆಗಲಿ ಎಲ್ಲ ಕೂಡ ಗೆಲ್ಲಬೇಕು ಅಂತ ನಾನು ಆಶಾಭಾವನೆ ಇದ್ದೀನಿ. ಯಾಕಂದರೆ ಕಾರ್ಯಕ್ರಮಗಳು ಅಂತ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀನಿ, ಸಾಕಷ್ಟು ಸಾರಿ ಬಂದಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.